ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿಯಾಗಬೇಕಿದ್ದರೆ 10 ಮಕ್ಕಳನ್ನು ಹೆರಬೇಕು, ಸಮಾಜ ಉಳಿಯಬೇಕಾದರೆ 3 ಮಕ್ಕಳನ್ನು ಹೆರಬೇಕು. ಈ ರೀತಿ ಬಿಟ್ಟಿ ಉಪದೇಶ ಕೊಡ್ತಾ ಇದ್ದಾರಲ್ಲ, ಇಷ್ಟು ಜನದಲ್ಲಿ ಯಾರಿಗಾದ್ರೂ ಕೂಡ ಒಂದು ಮಗುವನ್ನು ಅಡೆಯುವ ಸಾಮರ್ಥ್ಯ ಇದೆಯಾ? ಈ ಚಕ್ರವರ್ತಿ ಸೂಲಿಬೆಲೆ ಅಂತ ಒಬ್ಬ ಅಯೋಗ್ಯ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸದವ್ರಿಗೆ ಹೇಳಿ 3ನೇ ಮಕ್ಕಳು ಮಾಡ್ಕೊಳ್ಳಿ, 4 ಮಕ್ಕಳು ಮಾಡ್ಕೊಳ್ಳಿ ಅಂತ.
ನಾನ್ ಕೆಲ್ಸಕ್ಕೆ ಇಟ್ಕೊಳ್ಬೇಕಾದ್ರೆ ಒಂದು ಕಂಡೀಷನ್ ಏನು ಅಂದ್ರೆ 3 ಮಗು ಇರಬೇಕು ಅಂತ ಹೇಳ್ರಲ್ಲ.
ಎಂತೆಂತಹ ಟೆಕ್ನಾಲಜಿ ಆವಿಷ್ಕಾರ ಎಲ್ಲವನ್ನು ಕಂಡುಹಿಡಿತಾ ಇರ್ತಕ್ಕಂಥ ನಾವು ಈ ಗಂಡಸರಿಗೂ ಮಕ್ಳು ಯಾಕೆ ಆಗಬಾರ್ದು, ಆ ರೀತಿಯ ಒಂದು ಸಂಶೋಧನೆ ಯಾಕೆ ಮಾಡಬಾರ್ದು? ದುರಂತ ಅಂದರೆ ನಮ್ಮ ಭಾರತದಲ್ಲಿ ಮಹಿಳೆ ಅಂದರೆ ಮಕ್ಕಳನ್ನು ಇರ್ತಕ್ಕಂಥ ಒಂದು ಮಿಷಿನ್ ಅಂತ ಇವರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ಇವತ್ತಿನ ವಿಡಿಯೋಗೆ ನಿಮಗೆ ಸ್ವಾಗತ. ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಎಷ್ಟು ಜನ ಮಕ್ಕಳನ್ನು ಒಬ್ಬ ದಂಪತಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಇದರಲ್ಲಿ ನಿಜವಾಗ್ಲೂ ಎಷ್ಟು ಮಾಡ್ಕೋಬೇಕು, ಎಷ್ಟು ಮಾಡ್ಕೊಳ್ಬಾರ್ದು ಅಂತಕ್ಕಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಎಷ್ಟೆಷ್ಟು ಮಕ್ಕಳನ್ನ ಮಾಡ್ಕೋಬೇಕು ಅಂತ ನಿಮಗೆ ಸಲಹೆಗಳನ್ನ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಒಂಚೂರು ನೋಡ್ಕೊಂಡು ಬರೋಣ. ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿಯಾಗಬೇಕಿದ್ದರೆ ಹಿಂದೂಗಳು 10 ಮಕ್ಕಳನ್ನು ಹೆರಬೇಕು ಹೀಗಂತ ಹೇಳಿದವರು ಬದ್ರಿಕಾಶ್ರಮದ ಶಂಕರಾಚಾರ್ಯ ವಾಸುದೇವಾನಂದ ಸರಸ್ವತಿ ಅಂತಕ್ಕಂಥ ಒಬ್ಬ ಸ್ವಾಮೀಜಿ. ಮತ್ತೊಬ್ಬರು ಹೇಳ್ತಾರೆ, ಹಿಂದೂ ಧರ್ಮೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ಹೆರಬೇಕು, ಧರ್ಮದ ಆಧಾರಿತವಾಗಿಯೇ ಮತ ಚಲಾಯಿಸಬೇಕು ಹೀಗಂತ ಹೇಳಿದವರು ಕಾಳಿಚರಣ್ ಮಹಾರಾಜ್ ಸ್ವಾಮೀಜಿಯವರು. ಇನ್ನು BJP ಸಂಸದ ಸಾಕ್ಷಿ ಮಹಾರಾಜ್ ಏನು ಹೇಳ್ತಾರೆ ಗೊತ್ತಾ? ಹಿಂದೂ ಧರ್ಮ ರಕ್ಷಣೆ ಮಾಡುವ ಸಲುವಾಗಿ ಪ್ರತಿ ಹಿಂದೂ ಮಹಿಳೆಯರು 4 ಮಕ್ಕಳನ್ನು ಹೆರಬೇಕು ಅಂತ ಅವರು ಹೇಳಿದ್ದಾರೆ. ಮತ್ತೆ ಬಂಗಾಳದ BJP ನಾಯಕ ಶ್ಯಾಮಲ್ ಗೋಸ್ವಾಮಿ ಅಂತಕ್ಕಂಥವ್ರು ಹಿಂದೂ ಧರ್ಮ ಪಾಲನೆಗೆ ಪ್ರತಿ ಹಿಂದೂ ಮಹಿಳೆಯು 5 ಮಕ್ಕಳನ್ನು ಹೆರಬೇಕು ಅಂತ ಹೇಳಿದ್ದಾರೆ. ಇನ್ನು RSSನ ಮುಖ್ಯಸ್ಥ Mohan Bhagwat ಅವರು ಏನಪ್ಪ ಹೇಳಿದ್ದಾರೆ ಅಂತಂದರೆ, ಸಮಾಜ ಉಳಿಯಬೇಕಾದರೆ 3 ಮಕ್ಕಳನ್ನು ಹೆರಬೇಕು ಅಂತ Mohan Bhagwat ಅವರು ಹೇಳ್ತಾರೆ. ಬರೀ ಹಿಂದೂ ಧರ್ಮದವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ ಅಂತ ನೀವು ಬೇಜಾರಾಗಬೇಡಿ. ಒಬ್ಬ ಆಶಿಕ್ ಹುಸೇನ್ ಫಕ್ತು ಅಂತಕ್ಕಂಥ ಮುಸ್ಲಿಂ ಧರ್ಮಗುರು ಹೇಳ್ತಾರೆ, ಕಾಶ್ಮೀರದ ಮುಸ್ಲಿಮರು ಹೆಚ್ಚು ಹೆಚ್ಚು ಮದುವೆಯಾಗಿ 4 ಮಕ್ಕಳನ್ನು ಇರಬೇಕು ಅಂತ ಅವರು ಹೇಳಿದ್ದಾರೆ. ಇನ್ನು ರಷ್ಯಾದ ಅಧ್ಯಕ್ಷ ಪುಟಿನ್ ಕ್ರಿಶ್ಚಿಯನ್ನು ಅವ್ರು ಹೇಳ್ತಾರೆ, 10 ಮಕ್ಕಳನ್ನು ಹೆರಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇಷ್ಟು ಜನ ಈ ರೀತಿ ಬಿಟ್ಟಿ ಉಪದೇಶ ಕೊಡ್ತಾ ಇದ್ದಾರಲ್ಲ, ಇಷ್ಟು ಜನದಲ್ಲಿ ಯಾರಿಗಾದರೂ ಕೂಡ ಒಂದು ಮಗುವನ್ನು ಅಡೆಯುವ ಸಾಮರ್ಥ್ಯ ಇದೆಯಾ? ಅಂದರೆ ಅವ್ರಿಗೆ ಯಾರಿಗಾದರೂ ಗರ್ಭಕೋಶ ಇದೆಯಾ ಅಂತಕ್ಕಂಥ ಪ್ರಶ್ನೆ ಎದುರಾಗ್ತದೆ. ಮತ್ತು ಈ ರೀತಿ ಒಂದು ಏನು ಉಪದೇಶ ಕೊಟ್ರಲ್ಲ, ಇದರಲ್ಲಿ ಬಹಳಷ್ಟು ಜನಕ್ಕೆ ಮದುವೆನೇ ಆಗಿಲ್ಲ, ಆದರೂ ಅವ್ರು ಹೇಳ್ತಾರೆ ಬೇರೆಯವ್ರಿಗೆ ಜಾಸ್ತಿ ಮಕ್ಕಳು ಮಾಡ್ಕೊಳ್ಳಿ, ಜಾಸ್ತಿ ಮಕ್ಕಳು ಮಾಡ್ಕೊಳ್ಳಿ ಅಂತೇಳಿ. ಅಂದರೆ ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತಕ್ಕಂಥ ಯಾವ ಭೇದ ಭಾವ ಇಲ್ಲ.
ಎಲ್ಲ ಧರ್ಮದ ಈ ಪುರುಷ ಮಣಿಗಳೇನಿದ್ದಾರೆ ಇವರೆಲ್ಲರೂ ಕೂಡ ಬಿಟ್ಟಿ ಉಪದೇಶ ಕೊಡ್ತಕ್ಕಂಥವರೇ ಆಗಿದ್ದಾರೆ. ಅಯ್ಯೋ, ಇದರಲ್ಲಿ ಮಹಿಳೆಯರ ಬಗ್ಗೆ ನೀವು ಹೇಳ್ತಾ ಇಲ್ವಲ್ಲ ಅಂತನ್ಬೇಡಿ. ಸಾಧ್ವಿ ರಿತಂಬರ ಅಂತಕ್ಕಂಥ ಒಬ್ಬ ಮಹಿಳೆ ಇದ್ದಾರೆ. ಅವರೇನು ಹೇಳ್ತಾರೆ ಅಂತಂದರೆ, ಹಿಂದೂ ದಂಪತಿ 4 ಮಕ್ಕಳಿಗೆ ಜನ್ಮ ನೀಡಬೇಕು, ಅದರಲ್ಲಿ 2 ಮಕ್ಕಳನ್ನ ಅವ್ರು ಸಾಕಬೇಕು, ಇನ್ನು 2 ಮಕ್ಕಳನ್ನ ಬಜರಂಗ್ ದಳ RSSಗೆ ಅಥವಾ ಯಾವ್ದಾದ್ರು ಹಿಂದೂ ಪರ ಸಂಘಟನೆಗೆ ಕೊಟ್ಬಿಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಮಹಿಳೆಯರು ಅಂತಂದರೆ ತಾಯಿ ಹೃದಯದವರು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಈ ಮಹಿಳೆ ಏನು ಈ ಸಾಧ್ವಿ ರಿತಂಬರ ಇದ್ದಾರೆ, ಇವ್ರಿಗೆ ಹೃದಯವೇ ಇಲ್ಲ ಅಂತೇಳಿ ಈ ಹೇಳಿಕೆ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಇವರೆಲ್ಲ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ? ನಿಜವಾಗ್ಲೂ ಇವ್ರಿಗೆಲ್ಲ ತಲೆ ಕೆಟ್ಟಿದೆಯಾ? ಎಷ್ಟು ಮಕ್ಕಳು ಮಾಡ್ಕೋಬೇಕು, ಎಷ್ಟು ಮಕ್ಕಳು ಮಾಡ್ಕೊಳ್ಬಾರ್ದು ಅಂತಕ್ಕಂಥದ್ದನ್ನ ಒಂದು ವಿಚಾರವನ್ನು ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ತೀರ್ಮಾನವನ್ನು ನಾವು ಮಾಡಬಾರ್ದು. ತೀರ್ಮಾನವನ್ನು ನಾವು ಮಾಡೋದೇ ಆದರೆ ಈ ಹೇಳಿಕೆ ಕೊಟ್ಟವ್ರಿಗೂ ನಮಗೂ ಯಾವುದೇ ಒಂದು ವ್ಯತ್ಯಾಸ ಕಂಡು ಬರೋದಿಲ್ಲ. ಸ್ನೇಹಿತರೆ, ಒಂದು ಮುಖ್ಯ ವಿಚಾರವನ್ನು ನಾವೆಲ್ಲ ಗಮನಿಸಬೇಕು. ಅದೇನಂತಂದರೆ ಪ್ರಸವ ಮರಣ ದರ, ಅಂದರೆ ಬಾಣಂತಿ ಮರಣ ದರ ಅಂತೇಳಿ. ಮಹಿಳೆಯರ ಹೆರಿಗೆ ಸಮಯದಲ್ಲಿ ಎಷ್ಟೊಂದು ಮಹಿಳೆಯರು ಪ್ರಾಣ ಕಳ್ಕೊಳ್ತಾ ಇದ್ದಾರೆ ಅಂತ ಈ ಹೇಳಿಕೆ ಕೊಟ್ಟಂತ ಇವ್ರಿಗೆ ಗೊತ್ತಾ? ಮರಣ ದರ ಏನಿದೆ ಇದನ್ನು ತಡೀಲಿಕ್ಕೆ ಏನು ಮಾಡಬೇಕು ಅಂತ ಇವರು ಯಾವತ್ತಾದರೂ ಚರ್ಚೆ ಮಾಡಿದಾರಾ? ಇಲ್ಲ. ಹಾಗಿದ್ಮೇಲೆ ಯಾವ ನೈತಿಕತೆ ಆಧಾರದ ಮೇಲೆ ಇವರು ಅಷ್ಟು ಮಕ್ಕಳು ಮಾಡ್ಕೊಳ್ಳಿ, ಇಷ್ಟು ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ? ನೋಡಿ, ನಮ್ಮ ದೇಶದಲ್ಲಿ ಈ ಹಿಂದೆ 10 ಲಕ್ಷ ಹೆರಿಗೆಗಳು ನಡೀತಾ ಇದ್ರೆ ಅದರಲ್ಲಿ 388 ತಾಯಂದಿರು ತನ್ನ ಹೆರಿಗೆ ಸಮಯದಲ್ಲಿ ಪ್ರಾಣ ಕಳ್ಕೊಳ್ತಾ ಇದ್ರು. ಅದು ಈಗ ನಿಧಾನಕ್ಕೆ ನಿಧಾನಕ್ಕೆ ವೈದ್ಯಕೀಯ ವ್ಯವಸ್ಥೆ ಚೆನ್ನಾಗಿ ಆಗ್ತಾ ಆಗ್ತಾ ಬಂದು ಅದು 97ಕ್ಕೆ ಇಳಿದಿದೆ ಹೊರತು ಈಗಲೂ ಕೂಡ ಝೀರೋಗೆ ಬಂದಿಲ್ಲ. ಈಗಲೂ 10 ಲಕ್ಷ ಹೆರಿಗೆಗಳು ನಡೆದ್ರೆ ಅದರಲ್ಲಿ 97 ಮಹಿಳೆಯರು ನಮ್ಮ ಭಾರತದಲ್ಲಿ ಪ್ರಾಣವನ್ನು ಕಳ್ಕೊಳ್ತಾರೆ. ಇನ್ನು ಮಕ್ಕಳ ಸಂಖ್ಯೆ ಕೂಡ ಅಷ್ಟೇ, 1,000 ಹೆರಿಗೆ ನಡೆದ್ರೆ ಅದರಲ್ಲಿ 23 ಮಕ್ಕಳು ಏನು ಮಾಡ್ತಾ ಇದ್ದಾರೆ ಇವತ್ತು ಅವರು ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಮತ್ತು ಮಹಿಳೆಯರ ಅಪೌಷ್ಟಿಕತೆ ನಮ್ಮ ದೇಶದಲ್ಲಿ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಸುಮಾರು 0.25% ಅಂದರೆ 100ಕ್ಕೆ 25 ಜನ ಮಹಿಳೆಯರು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಅವರು ಹೆರಿಗೆ ಸಮಯದಲ್ಲಿ ಮತ್ತಷ್ಟು ನಿತ್ರಾಣಗೊಂಡು ಹಲವಾರು ಕಾಯಿಲೆಗಳಿಗೆ ಅಥವಾ ಸಾವಿಗೆ ಅವರು ಈಡಾಗ್ತಾ ಇದ್ದಾರೆ. ಈ ಎಲ್ಲ ವಿಚಾರವನ್ನು ಯಾರೂ ಚರ್ಚೆ ಮಾಡ್ದೇ ಸುಮ್ಮನೆ ಎಷ್ಟು ಬೇಕಾದ್ರೂ ಮಕ್ಕಳು ಮಾಡ್ಕೊಳ್ಳಿ, ಎಷ್ಟು ಬೇಕಾದ್ರೂ ಮಕ್ಕಳು ಮಾಡ್ಕೊಳ್ಳಿ ಅಂತ ಬಿಟ್ಟಿ ಸಲಹೆ ಕೊಡ್ತಕ್ಕಂಥದ್ದು ಕ್ರೌರ್ಯ ಅಲ್ವೇ? ನೀವೇ ಯೋಚನೆ ಮಾಡಿ. ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ತನಗೆ ಎಷ್ಟು ಮಕ್ಕಳು ಬೇಕು, ನಾನು ಎಷ್ಟು ತಾಯ್ತನವನ್ನು ಸಲಹಬಲ್ಲೆ, ಅನುಭವಿಸಬಲ್ಲೆ, ಎಷ್ಟು ಮಕ್ಕಳನ್ನು ಸಾಕಬಲ್ಲೆ ಅಂತಕ್ಕಂಥ ನಿರ್ಧರಿಸ್ತಕ್ಕಂಥದ್ದು ಮಹಿಳೆಯರೇ ಹೊರತು ಈ ಮಹಾನ್ ಪುರುಷರಲ್ಲ ಅಲ್ಲ ತಾನೇ. ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಆದರೆ ದುರಂತ ಅಂದರೆ ನಮ್ಮ ಭಾರತದಲ್ಲಿ ಮಹಿಳೆ ಅಂದರೆ ಮಕ್ಕಳನ್ನು ಇರ್ತಕ್ಕಂಥ ಒಂದು ಮಿಷಿನ್ ಅಂತ ಇವರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಒಂದು ಮಗುವನ್ನು ಎತ್ತು ಒತ್ತು ಸಾಕೋದು ಎಷ್ಟು ವೇದನೆಯ ಕೆಲಸ, ಎಷ್ಟು ಕಷ್ಟದ್ದು ಅಂತಕ್ಕಂಥದ್ದು ಈ ಗಂಡಸರಿಗೆ ಯಾವಾಗ ಅರ್ಥ ಆಗ್ತದೆ ಅಂತಕ್ಕಂಥ ಪ್ರಶ್ನೆನ ನಾವು ಕೇಳಬೇಕಾಗಿದೆ.
ಸರಿ, ಓಕೆ, ನೀವು ಹೇಳ್ದಂತೆ 3-4 ಮಕ್ಕಳು ಮಾಡ್ಕೊಬಿಡ್ತಾರೆ ಅಂತ ಅನ್ಕೊಳ್ಳಿ. ಆದರೆ ಈ ಮಕ್ಕಳು ಹುಟ್ಟುವಾಗಲೇ ಆಸ್ಪತ್ರೆ ಖರ್ಚು, ಆ ನಂತರ ವಿದ್ಯಾಭ್ಯಾಸ, ಆರೋಗ್ಯ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಮನರಂಜನೆ ಇರಬೇಕು, ಅವ್ರಿಗೆ ಒಳ್ಳೆ ಮನೆಗಳನ್ನ ಕಟ್ಕೊಡ್ಬೇಕು, ಇಷ್ಟೆಲ್ಲದಕ್ಕೂ ಬರ್ತಕ್ಕಂಥ ಖರ್ಚುಗಳನ್ನ ಯಾರು ನೋಡ್ಕೊಳ್ತಾರೆ? ಈ ನಮ್ಮ ಸರ್ಕಾರ ಅಂತನೋ ಶಿಕ್ಷಣ ಮತ್ತು ಆರೋಗ್ಯ ಎರಡನ್ನೂ ಕೂಡ ಮಾರಾಟಕ್ಕಿಟ್ಟ ವಸ್ತು ಮಾಡಿಬಿಟ್ಟಿದ್ದಾರೆ. ಯಾರ ಹತ್ರ ಎಷ್ಟು ದುಡ್ಡಿದೆ ಅಷ್ಟು ನೀವು ಕೊಂಡ್ಕೊಳ್ಳಿ, ಇದು ಸೇವೆ ಅಲ್ವೇ ಅಲ್ಲ, ಇದು ಪೂರ್ತಿ ಕಮರ್ಷಿಯಲ್ ಕಮಾಡಿಟಿ ಅಂತ ಮಾಡಿಬಿಟ್ಟಿದ್ದಾರೆ. ನೀವೇ ಯೋಚನೆ ಮಾಡಿ, ಒಂದು ಮಗುವಿನ ಒಂದು ವರ್ಷದ ಶಿಕ್ಷಣಕ್ಕೆ ಈಗ ಭಾರತದಲ್ಲಿ ಸರಾಸರಿ 50,000ದಿಂದ 1 ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ ಒಂದು ಮಗುವಿಗೆ. ಒಬ್ಬ ದುಡಿಯುವ ವ್ಯಕ್ತಿಯ ಅಥವಾ ದುಡಿಯುವ ಮಹಿಳೆಯ ಸರಾಸರಿ ಆದಾಯ ಕೇವಲ 21,000 ಇದೆ ಒಂದು ತಿಂಗಳಿಗೆ. ಅಂಥವರು ಈ ಮಕ್ಕಳ ವಿದ್ಯಾಭ್ಯಾಸಕ್ಕೇ ವರ್ಷಕ್ಕೆ 1 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು ಅಂತಂದರೆ ತಮ್ಮ ದುಡಿತದ ಅರ್ಧದಷ್ಟು ದುಡ್ಡನ್ನು ಒಂದು ಮಗುವಿನ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಬೇಕು. ಹೀಗಿರುವಾಗ ಬಡವರು 3-4 ಜನ ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಹೆಂಗಾದ್ರೂ ನಿಮಗೆ ಮನಸ್ಸು ಬರ್ತದೆ? ಶಿಕ್ಷಣ ಅಂತಕ್ಕಂಥದ್ದು ಸಂಪೂರ್ಣ ಉಚಿತವಾಗಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಎಲ್ಲ ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತ ಯಾವತ್ತೂ ನೀವು ದನಿ ಎತ್ತಿಲ್ಲ, ಸರ್ಕಾರದ ಮೇಲೆ ಒತ್ತಡ ತಂದಿಲ್ಲ. ಅದ್ರ ಬದಲಿಗೆ ಹೇಳ್ತೀರಿ ನೀವು 3 ಮಕ್ಕಳು ಮಾಡ್ಕೊಳ್ಳಿ, 5 ಮಕ್ಕಳು ಮಾಡ್ಕೊಳ್ಳಿ, 10 ಮಕ್ಕಳು ಮಾಡ್ಕೊಳ್ಳಿ ಅಂತೇಳಿ. ಇನ್ನು ಎರಡನೇ ವಿಚಾರ ಉದ್ಯೋಗದ್ದು. ಇವತ್ತು ಎಷ್ಟೇ ಕಷ್ಟಪಟ್ಟು ಓದಿ ಬಂದ್ರೂ ಕೂಡ ಸರ್ಕಾರಿ ಉದ್ಯೋಗ ಅಂತೂ ಇಲ್ಲವೇ ಇಲ್ಲ. ಯಾಕೆ ಅಂದರೆ ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನ ನಮ್ಮ ಮಾನ್ಯ ಪ್ರಧಾನಿ ಮೋದಿಜಿಯವರು ಮುಚ್ಚುತ್ತಾ ಮುಚ್ಚುತ್ತಾ ಬರ್ತಾ ಇದ್ದಾರೆ. ಇನ್ನು ಪ್ರೈವೇಟ್ನಲ್ಲಿ ಹೋದರೆ ನೀವು ಅಲ್ಲಿಯೂ ಕೂಡ ಉದ್ಯೋಗ ಕಡಿತ ನಡೀತಾ ಇದೆ ಹೊರತು ಅಲ್ಲಿ ಉದ್ಯೋಗ ಸೃಷ್ಟಿ ಅಂತಕ್ಕಂಥದ್ದು ಆಗ್ತಾನೇ ಇಲ್ಲ. ಇಂಥ ದೇಶದಲ್ಲಿ ನೀವು ಬಿಟ್ಟಿ ಉಪದೇಶ ಕೊಡ್ತೀರಿ ಏನಂತ, ಮಕ್ಕಳು ಮಾಡ್ಕೊಳ್ಳಿ ಅಂತೇಳಿ. ಇನ್ನು ಶ್ರೀಮಂತರು ಮಕ್ಕಳು ಮಾಡ್ಕೊಳ್ಳಿ ಅಂತ ಯಾರೂ ಹೇಳ್ತಾ ಇಲ್ಲ. ಈ ಚಕ್ರವರ್ತಿ ಸೂಲಿಬೆಲೆ ಅಂತ ಒಬ್ಬ ಅಯೋಗ್ಯ ಮೊನ್ನೆ ಮಾತಾಡ್ತಾ ಹೇಳ್ತಾನೆ, ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸದವ್ರಿಗೆ ಹೇಳಿ 3ನೇ ಮಕ್ಕಳು ಮಾಡ್ಕೊಳ್ಳಿ, 4 ಮಕ್ಕಳು ಮಾಡ್ಕೊಳ್ಳಿ ಅಂತ. ನಿಮ್ಮ ತೋಟದಲ್ಲಿ ಕೂಲಿಗೆ ಬರೋರಿಗೆ ನೀವು 3 ಮಕ್ಕಳು ಮಾಡ್ಕೊಂಡಿದ್ರೆ ಮಾತ್ರ ನಿಮ್ಮನ್ನ ಕೆಲಸಕ್ಕೆ ಸೇರ್ಕೋತೀವಿ ಅಂತ ಕಂಡೀಷನ್ ಹಾಕಿ ಅಂತೇಳಿ ಈ ನಾಲಾಯಕ್ ವ್ಯಕ್ತಿ ಹೇಳ್ತಾನೆ.
ನಿಮ್ಮ ತೋಟದಲ್ಲೋ ನಿಮ್ ಗದ್ದೆಯಲ್ಲೋ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಲ್ಲ, ಕೆಲಸಕ್ಕೆ ಇಟ್ಕೊಂಡಿರೋರ್ಗೆ ಒಂದ್ ಮಾತು ಹೇಳಿ, ನಿನಗೆ ಮೂರನೇ ಮಗು ಆದ್ರೆ ಇನ್ಕ್ರಿಮೆಂಟ್ ಕೊಡ್ತೀನಿ ಅಂತ ಮಾಡ್ರಲ್ಲ. ನಾನ್ ಕೆಲ್ಸಕ್ಕೆ ಇಟ್ಕೊಳ್ಬೇಕಾದ್ರೆ ಒಂದು ಕಂಡೀಷನ್ ಏನು ಅಂದ್ರೆ ಮೂರ್ ಮಗು ಇರಬೇಕು ಅಂತ ಹೇಳ್ರಲ್ಲ. ಸಂಬಳವನ್ನ ನಾನು 1.5 ಪಟ್ಟು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ. ಎಜುಕೇಶನ್ ತಾನೇ ಪ್ರಾಬ್ಲಮ್ ನಿನಗೆ. ಎಜುಕೇಶನ್ ನಿನ್ನ ಮೂರನೇ ಮಗುವಿಗೆ ಏನು ಓದಿಸ್ತೀಯೋ ಅಷ್ಟು ಫ್ರೀ ನಾನು ಓದಿಸ್ತೀನಿ ಅಂತ ಒಂದಷ್ಟು ಜನ ಮುಂದೆ ಬರಲ್ಲ. ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟು ಮಾಡದೆ ಹೋದ್ರೆ ಹೇಗೆ?
ಯಾಕೆ ಯಾಕೆ ಅಂದರೆ ಧರ್ಮ ರಕ್ಷಣೆ ಮಾಡಬೇಕಂತೆ, ಹಿಂದೂ ಧರ್ಮ ಉಳಿಸ್ಬೇಕಂತೆ. ಸ್ನೇಹಿತರೆ, ಈ ದೇಶಕ್ಕೆ ಮೊಘಲರು ಬಂದು ಹೋಗಿದ್ದಾರೆ, ಆದರೆ ಹಿಂದೂ ಧರ್ಮಕ್ಕೆ ಏನೂ ಮಾಡೋಕ್ಕಾಗಿಲ್ಲ. ಈ ದೇಶಕ್ಕೆ ಬ್ರಿಟಿಷರು ಬಂದು ಆಳ್ವಿಕೆ ಮಾಡಿದ್ದಾರೆ ನೂರಾರು ವರ್ಷಗಳ ಕಾಲ, ಹಿಂದೂ ಧರ್ಮಕ್ಕೆ ಏನು ಮಾಡೋಕ್ಕಾಗಿಲ್ಲ. ಇನ್ನು ಯಾರು ಏನು ಮಾಡೋಕ್ಕಾಯ್ತದೆ? ಹಾಗಾಗಿ ಈ ಹಿಂದೂ ಧರ್ಮ ರಕ್ಷಣೆಯ ಭಾರವನ್ನು ಬಡ ಮಕ್ಕಳ ತಲೆಗೆ ಕಟ್ಟೋದು ಯಾಕೆ?
ನೀವೀಗಾಗಲೇ ನೋಡಿರ್ಬೋದು, ಕರಾವಳಿ ಸೇರಿದಂತೆ ಬೇರೆ ಕಡೆ ಕೋಮು ಗಲಭೆಗಳಲ್ಲಿ ಭಾಗವಹಿಸಿ ಜೈಲು ಸೇರಿದವರ ಮಕ್ಕಳುಗಳು ಯಾರು ಅಂತಂದರೆ ಅವರು ದಲಿತರು, ಹಿಂದುಳಿದವರ ಮಕ್ಕಳಾಗಿದ್ದಾರೆ ಹೊರತು ಈ ಸೋಕಾಲ್ಡ್ ಕ್ಯಾಸ್ಟ್ ಸಿಸ್ಟಮಲ್ಲಿ ಮೇಲಿರ್ತಕ್ಕಂಥ ಬ್ರಾಹ್ಮಣರಾಗಲಿ, ಬನಿಯಾಗಳಾಗಲಿ ಅಥವಾ ಮೇಲ್ಜಾತಿ ಪ್ರಭಾವಿ ಜಾತಿಗಳ ಮಕ್ಕಳು ಯಾರು ಕೂಡ ಜೈಲಲ್ಲಿಲ್ಲ. ಬದಲಿಗಿರ್ತಕ್ಕಂಥವ್ರು ತಳ ಸಮುದಾಯದವರು. ಅಂದರೆ ತಳ ಸಮುದಾಯದವರ ತಲೆಗೆ ಈ ಧರ್ಮ ದ್ವೇಷದ ಅಮಲನ್ನು ತುಂಬಿ ನೀವು ಹೋಗಿ ಹೊಡೆದಾಡಿ ಬಡ್ದಾಡಿ ಸಾಯಿರಿ ಅಂತ ಕರೆ ಕೊಡ್ತಾ ಇರ್ತಕ್ಕಂಥವ್ರಿಗೆ ಏನು ಮಾಡಬೇಕು? ಅದೇ ಸಂದರ್ಭದಲ್ಲಿ ಶ್ರೀಮಂತರ ಮಕ್ಕಳಿದ್ದಾರಲ್ಲ, ಅವ್ರಿಗೇನೋ ಒಳ್ಳೊಳ್ಳೆ ಶಾಲಾ ಕಾಲೇಜುಗಳಲ್ಲಿ ಚೆನ್ನಾಗಿ ಓದ್ತಾರೆ, ಬಹಳಷ್ಟು ಜನ ಫಾರಿನ್ಗಳಿಗೆ ಹೋಗಿ ಓದ್ತಾರೆ. ಮತ್ತು ಅವ್ರಿಗೆ ಚೆನ್ನಾಗಿ ಓದಾದ್ಮೇಲೆ ಅವ್ರ ಉದ್ಯೋಗನೂ ಕೂಡ ಇಲ್ಲಿ ಮಾಡೋದು ಕಡಿಮೆ, ಬೇರೆ ಬೇರೆ ದೇಶಗಳಿಗೆ ಹೋಗ್ಬಿಡ್ತಾರೆ. ಚೆನ್ನಾಗಿ ಓದ್ಲಿಲ್ವಾ ಅವ್ರ ಅಪ್ಪ ಅಮ್ಮ ಒಳ್ಳೆ ಬಿಸ್ನೆಸ್ ಹಾಕ್ಕೊಟ್ಟು ಅವರು ಒಂದು ಚಂದದ ಲೈಫ್ ಲೀಡ್ ಮಾಡ್ತಾರೆ. ಇದು ಶ್ರೀಮಂತರ ಮಕ್ಕಳು. ಅವ್ರಿಗೆ ಯಾರು ನೀವು ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಬದಲಿಗೆ ಬಡವ್ರಿಗೆ ಏನು ಹೇಳ್ತಾ ಇದ್ದೀರಿ, ನೀವು 3 ಮಕ್ಕಳು ಮಾಡ್ಕೊಳ್ಳಿ, 4 ಮಕ್ಕಳು ಮಾಡ್ಕೊಳ್ಳಿ ಅಂತೇಳಿ ಅವರು ಮತ್ತಷ್ಟು ಬಡತನದಲ್ಲೇ ಇರಬೇಕು, ಅವ್ರು ನಿಮ್ಮ ಮನೆಗೆ ಯಾವಾಗಲೂ ಚಾಕರಿ ಮಾಡೋಕ್ಕೆ ಬರಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನು ನೀವು ನಡೆಸಿದ್ದೀರಿ ಅಂತ ನಾವು ಇಲ್ಲಿ ಹೇಳ್ಬೇಕಾಗ್ತದೆ. ಅಂದರೆ ಬಡವರು ಬಡವರಾಗಲೇ ಸಾಯಲಿ, ಶ್ರೀಮಂತರು ಶ್ರೀಮಂತರಾಗಲೇ ಇರಲಿ ಅಂತಕ್ಕಂಥ ಒಂದು ದುಷ್ಟತನವನ್ನು ಈ ಚಕ್ರವರ್ತಿ ಸೂಲಿಬೆಲೆ ಅಂತಕ್ಕಂಥವನು ಹೇಳ್ತಾ ಇದ್ದಾನೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಸ್ನೇಹಿತರೆ, ಏನಪ್ಪ ಅಂತಂದರೆ ಇಂತಹ ಧರ್ಮದ ವ್ಯಾಪಾರಿಗಳ ಬಗ್ಗೆ ನಾವು ಬಹಳ ಎಚ್ಚರ ಇರಬೇಕು. ಈಗ ಎರಡನೇ ವಿಚಾರಕ್ಕೆ ಬರ್ತೀನಿ. ಮಹಿಳೆಯರು ಏನನ್ನ ಯೋಚನೆ ಮಾಡ್ತಾರೆ ನೀವು ನೋಡಿ. ನಮ್ಮ ಮಹಿಳೆಯರು ಯಾವತ್ತೂ ಕೂಡ ಅವರು ಪರಾವಲಂಬಿಗಳಾಗಿ ಬದುಕಬೇಕು ಅಂತ ಈ ಸಮಾಜ ಮಾಡಿಬಿಟ್ಟಿದೆ. ಅಂಥ ಸಂದರ್ಭದಲ್ಲಿ ಮಹಿಳೆಯರು ಅದನ್ನು ಧಿಕ್ಕರಿಸಿ, ಇಲ್ಲ ನಾವು ಕೂಡ ಉದ್ಯೋಗ ಮಾಡ್ತೀವಿ, ನಾವು ಕೂಡ ನಮ್ಮ ಕಾಲ ಮೇಲೆ ನಿಂತ್ಕೊಂಡು ಸ್ವಾವಲಂಬಿಗಳಾಗಿ ಬದುಕ್ತೀವಿ ಅಂತೇಳಿ ಹಠ ತೊಟ್ಟಿದ್ದಾರೆ. ಹಾಗಾಗಿ ಲಕ್ಷಾಂತರ ಕೋಟ್ಯಾಂತರ ಹೆಣ್ಮಕ್ಳು ಇವತ್ತು ದುಡಿಲಿಕ್ಕೆ ಬರ್ತಾ ಇದ್ದಾರೆ, ಸಂಪಾದನೆ ಮಾಡ್ತಾ ಇದ್ದಾರೆ, ಆರ್ಥಿಕ ಸ್ವಾವಲಂಬನೆ ಪಡೆದು ಒಂದು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ 3 ಮಕ್ಕಳು 4 ಮಕ್ಕಳು ಮಾಡ್ಕೊಳ್ಳಿ ಅಂತಂದರೆ ಅವರು ದುಡಿಮೆಯನ್ನು ನಿಲ್ಲಿಸ್ಬಿಡಿ ಅಂತ ಅರ್ಥ. ಹೌಸ್ ವೈಫ್ ಆಗಿ ಮನೆಯಲ್ಲೇ ಮಕ್ಕಳನ್ನ ನೋಡ್ಕೊಂಡು, ಗಂಡನಿಗೆ ಏನು ಬೇಕು ಅಡುಗೆ ಮಾಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡೇ ನೀವು ಮನೆಯ ಗುಲಾಮಳಾಗಿರಿ ಅಂತ ಇವರು ಹೇಳ್ತಾ ಇದ್ದಾರೆ. ಇವತ್ತು ನೋಡಿ, ಬಹಳಷ್ಟು ಕಂಪ್ನಿಗಳು ಮದುವೆ ಆದಂಥ ಹೆಣ್ಣು ಮಕ್ಕಳಿಗೆ ಕೆಲಸ ಕೊಡೋದಿಲ್ಲ. ಅದನ್ನು ಏನು ಇಂಟರ್ವ್ಯೂ ಟೈಮಲ್ಲೇ ಕೇಳ್ಬಿಡ್ತಾರೆ, ನಿಮಗೆ ಮದುವೆ ಆಗಿದೆಯಾ, ಮಕ್ಕಳಾಗಿದೆಯಾ? ಯಾಕೆ ಅವ್ರಿಗೆ ಹೆರಿಗೆ ರಜೆ ಕೊಡಬೇಕಾಗ್ತದೆ, ಮಕ್ಕಳು ನೋಡ್ಕೊಳ್ಳೋಕೆ ರಜೆ ಕೊಡಬೇಕಾಗ್ತದೆ, ಅದೆಲ್ಲ ಕಿರಿಕಿರಿ ಬೇಡಪ್ಪ ನಮಗೆ ಅಂತ ಅವರು ಈ ರೀತಿಯ ಒಂದು ಅನಾಗರಿಕತೆ ಮೆರೀತಾ ಇದ್ದಾರೆ. ಇನ್ನು ಮಕ್ಕಳಾದಂಥ ಮಹಿಳೆಯರಿಗೆ ಕೆಲಸ ಸಿಗೋದಂತೂ ತುಂಬವೇ ತುಂಬ ಕಷ್ಟ. ನಮ್ಮ ದೇಶದಲ್ಲಿ ಇವತ್ತು ಹಿಂದೆ ಇದ್ದಂಗೆ ಅವಿಭಕ್ತ ಕುಟುಂಬಗಳಿಲ್ಲ. ಅಂದರೆ ಮಕ್ಕಳಾದರೆ ಅಜ್ಜನೋ ತಾತನೋ ಇನ್ಯಾರೋ ನೋಡ್ಕೊಳ್ತಾರೆ, ತಾನು ಒಂದು ವರ್ಷ ಆದಮೇಲೆ ಕೆಲ್ಸಕ್ಕೆ ಹೋಗಬೇಕು ಅಂತಕ್ಕಂಥ ಪರಿಸ್ಥಿತಿ ಇಲ್ಲ. ಈಗ ಆದಷ್ಟು ವಿಭಕ್ತ ಕುಟುಂಬಗಳಾಗಿವೆ, ನಗರೀಕರಣ ಹೆಚ್ಚಾಗಿದೆ. ಇಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಮಹಿಳೆ 2 ಮಕ್ಕಳು ಮಾಡ್ಕೊಂಡ್ರೆ ಸಾಕು, ಗಂಡ ಏನು ಹೇಳ್ತಾನೆ, ನೀನು ಕೆಲ್ಸಕ್ಕೆ ಹೋಗೋದು ಬೇಡ, ಆ ಇಬ್ಬರು ಮಕ್ಕಳು ನೋಡ್ಕೊಂಡು ಮನೇಲಿರು ಸಾಕು, ನಾನು ಹೋಗಿ ದುಡಿತೀನಿ ಅಂತ ಹೇಳ್ತಾರೆ. ಅದನ್ನು ಬಿಟ್ಟು ಇಲ್ಲ ಗಂಡ ಅಂದವನು ನಾನೇ ಮಕ್ಕಳು ನೋಡ್ಕೊಳ್ತೀನಿ, ನೀನು ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಕ್ಕಂಥ ಉದಾಹರಣೆಗಳನ್ನ ನಾವು ದುರ್ಬೀನಾಕ ಹುಡುಗಿದ್ರು ಕೂಡ ನಮ್ಮ ಭಾರತದಂಥ ದೇಶದಲ್ಲಿ ಸಿಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಮಕ್ಕಳಿಗಾಗಿ ಉದ್ಯೋಗವನ್ನು ತ್ಯಜಿಸಿ ಮಹಿಳೆಯರು ಸ್ವಾವಲಂಬಿ ಆಗೋದನ್ನು ಬಿಟ್ಟು ಪರಾವಲಂಬಿಯಾಗಿ ಗಂಡನಿಗೆ ಅವಲಂಬಿತರಾಗಿ ಬದುಕೋದು ಅವ್ರಿಗೆ ಯಾವ ಗೌರವವನ್ನು ತಂದುಕೊಡ್ತದೆ? ಇದು ಒಂದು ಕಡೆ ಪ್ರಶ್ನೆ. ಆದರೆ ಮತ್ತೊಂದು ಕಡೆ ಹುಟ್ಟತಕ್ಕಂಥ ಮಕ್ಕಳಿಗೆ ನಾವು ನಮ್ಮ ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಎಂಥ ಒಂದು ಪರಿಸರವನ್ನು ಬಿಟ್ಕೊಡ್ತಾ ಇದ್ದೀವಿ ನಾವು? ಇವತ್ತು ಗ್ಲೋಬಲ್ ವಾರ್ಮಿಂಗ್ ನಡೀತಾ ಇದೆ, ಎಲ್ಲಿ ನೋಡಿದ್ರು ರಾಸಾಯನಿಕ ತುಂಬಿಕೊಂಡಿದೆ, ವಿಷಗಾಳಿ, ವಿಷ ನೀರು, ಕಸ. ಇಂಥ ಭೂಮಿಗೆ ನಾವು ಎಷ್ಟು ಮಕ್ಕಳನ್ನ ಕರೆಸ್ಬೇಕು ಅಂತಕ್ಕಂಥ ಒಂದು ವಾದ ಕೂಡ ಇದೆ. ಹಾಗಾಗಿ ಅಂದರೆ ಈಗಾಗಲೇ ಈ ಭೂಮಿ ಜನರ ಭಾರಕ್ಕೆ, ಜನರ ಕೊಳ್ಳುಬಾಕತನಕ್ಕೆ ತಾಳಲಾರದೆ ಕುಸಿತಾ ಇದೆ. ಇಂತಹ ಸಂದರ್ಭದಲ್ಲಿ ಮತ್ತಷ್ಟು ಮಕ್ಕಳು ಮಾಡ್ಕೊಳ್ಳಿ, ಮಗದಷ್ಟು ಮಕ್ಕಳು ಮಾಡ್ಕೊಳ್ಳಿ, ಈಗಾಗಲೇ 820 ಕೋಟಿ ಜನಸಂಖ್ಯೆ ಈ ಭೂಮಿ ಮೇಲಿದ್ದೀವಿ, ಮತ್ತಷ್ಟು ಬೇಕು ಬೇಕು ಅಂತ ಇವರು ಹೇಳ್ತಾರಲ್ಲ, ಇದಕ್ಕೆ ಏನು ಹೇಳ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡಬೇಕು. ಆದರೆ ಇನ್ನೊಂದು ಕಡೆ ಮಕ್ಕಳು ಮಾಡ್ಕೊಳ್ಳೇಬೇಡಿ ಅಂತಕ್ಕಂಥ ಹೇಳೋದಕ್ಕೂ ಕೂಡ ನಾವು ಆಗದೇ ಇಲ್ಲ. ಮಕ್ಕಳು ನಿಜವಾಗ್ಲೂ ಬೇಕು, ಆದರೆ ಅದನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಯಾರಪ್ಪ ಅಂತಂದರೆ ಮಹಿಳೆಯರಾಗಿರಬೇಕು ಅಂತಕ್ಕಂಥದ್ದು ಒಂದು ಆರೋಗ್ಯಕರವಾದಂಥ ಪ್ರಜ್ಞಾವಂತರು ತಳೆಯಬೇಕಾದಂಥ ನಿಲುವಾಗಿದೆ. ಈಗ ನಾವು ಒಂದು ಸ್ವಲ್ಪ ಹಿಂದಕ್ಕೆ ಹೋಗೋದಾದರೆ ನಮ್ಮ ಆದಿಮ ಸಮಾಜದಲ್ಲಿ ಅಂದರೆ ಬುಡಕಟ್ಟು ಸಮಾಜದಲ್ಲಿ ಏನಿತ್ತಪ್ಪ ಅಂದರೆ ಹೆಚ್ಚೆಚ್ಚು ಮಕ್ಕಳು ಮಾಡ್ಕೊಳ್ಳೋಕ್ಕೆ ಪ್ರೋತ್ಸಾಹ ಕೊಡ್ತಾಯಿದ್ರು, ಹೆಚ್ಚೆಚ್ಚು ಮಕ್ಕಳು ಮಾಡ್ಕೊಂಡವ್ರನ್ನ ಗೌರವಿಸ್ತಾ ಇದ್ರು. ಯಾಕೆ ಅಂತಂದರೆ ಆ ಬುಡಕಟ್ಟು ಸಮಾಜದಲ್ಲಿ ಕಾಡನ್ನು ಕಡಿದು ಅಲ್ಲಿ ನೆಲೆ ನಿಲ್ಲಬೇಕು ಅಂತಂದರೆ ಅದಕ್ಕೆ ಚೆನ್ನಾಗಿ ಆಳುಗಳು ಬೇಕು, ಹಂಗಾಗಿ ಜನ ಬೇಕು, ಹಂಗಾಗಿ ಹೆಚ್ಚು ಮಕ್ಕಳು ಮಾಡ್ಕೋಬೇಕು. ಬೇಟೆಗೆ ಹೋಗಿ ಬೇಟೆ ಆಡಿ ನಾವು ಮಾಂಸವನ್ನು ತರಬೇಕು ಅಂದರೆ ಹೆಚ್ಚು ಹೆಚ್ಚು ಜನ ಬೇಕು, ಅದಕ್ಕೋಸ್ಕರ ಮಕ್ಕಳು ಮಾಡ್ಕೊಳ್ತಿದ್ರು. ಅಷ್ಟು ಮಾತ್ರ ಅಲ್ಲ, ಮತ್ತೊಂದು ಬುಡಕಟ್ಟು ನಮ್ಮ ಬುಡಕಟ್ಟು ಮೇಲೆ ದಾಳಿ ಮಾಡಿದಾಗ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಮಗೆ ಜನ ಬೇಕು ಅಂತೇಳಿ ಹೆಚ್ಚು ಹೆಚ್ಚನ್ನು ಮಹಿಳೆಯರು ಮಾಡ್ಕೊಳ್ತಿದ್ರು. ಆಗ ಮಹಿಳೆಯನ್ನು ಅಳಿತಕ್ಕಂಥ ವಿಶಿಷ್ಟ ಶಕ್ತಿ ಇರ್ತಕ್ಕಂಥ ಮಹಿಳೆಯರಿಗೆ ಹೆಚ್ಚು ಗೌರವ, ಪ್ರಾಧಾನ್ಯತೆ ಇತ್ತು. ಅದಕ್ಕೇನೆ ನಾವು ಅದನ್ನು ಮಾತೃಪ್ರಧಾನ ಸಮಾಜ, ಮಾತೃಪ್ರಧಾನ ಕುಟುಂಬ ಅಂತ ಕರಿತಾ ಇದ್ವಿ. ತಾಯಿ ಇಡೀ ಕುಟುಂಬದ ಮುಖ್ಯಸ್ಥಳಾಗಿದ್ಲು, ಅವಳು ಹೇಳ್ದಂಗೆನೆ ಇಡೀ ಒಂದು ಕುಟುಂಬ ನಡ್ಕೊಳ್ತಾ ಇತ್ತು. ಆದರೆ ಈಗೆಲ್ಲಿದ್ದೀವಿ ನಾವು? ಅಲ್ಲಿಂದ ಸಾಗಿ ಬಹಳಷ್ಟು ದೂರ ಬಂದ್ಬಿಟ್ಟಿದ್ದೀವಿ. ಅಂದರೆ ಹೆಣ್ಣು ಅಂತಕ್ಕಂಥವ್ರು ಮದುವೆ ಆಗಲೇಬೇಕು, ಏಕಪತಿ ವ್ರತಸ್ಥರಾಗಿರಲೇಬೇಕು, ಅವರು ಮುಟ್ಟಿನ ಸಮಯದಲ್ಲಿ ಹೊರಗಿರಬಾರ್ದು, ಹಾಗೆ ಹೀಗೆ ಅಂತ ನೂರಾರು ಕಟ್ಟುಪಾಡುಗಳನ್ನ ವಿಧಿಸಿ ಅವಳು ಅಬಲೆ, ಗಂಡಿನ ಅಡಿಯಾಳು ಅಂತಕ್ಕಂಥ ಸುಳ್ಳು ನಿಯಮಗಳನ್ನು ಏರಿ ಮಹಿಳೆಯರನ್ನು ಎರಡನೇ ದರ್ಜೆ ಪ್ರಜೆ ಆಗಿಸ್ಬಿಟ್ಟಿದ್ದೀವಿ. ಅವಳು ಮಕ್ಕಳು ಇರೋಕ್ಕೆ, ಮನೆ ಕೆಲಸ ಮಾಡೋಕ್ಕಷ್ಟೇ ಲಾಯಕು ಅಂತಕ್ಕಂಥ ಈಗಲೂ 70% ಗಂಡಸರು ಅಭಿಪ್ರಾಯ. ಇಂಥ ಟೈಮಲ್ಲಿ ಮಹಿಳೆಯರು ಅದನ್ನು ವಿರೋಧಿಸಿ, ಅದನ್ನು ಧಿಕ್ಕರಿಸಿ, ಇಲ್ಲ ನೀವು ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು, ನಮಗೂ ಕೂಡ ಸಮಾನ ಹಕ್ಕುಗಳಿವೆ, ನಾವು ಕೂಡ ನೈಸರ್ಗಿಕವಾಗಿ ಎಲ್ಲ ಸಮಾನತೆಯನ್ನು ಪಡೆದಿದ್ದೀವಿ ಅಂತೇಳಿ ಅವರು ಇವತ್ತು ಓದಿ ಶಿಕ್ಷಣ ಪಡೆದು ಉದ್ಯೋಗ ಮಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವ್ರನ್ನ ಮಕ್ಕಳನ್ನು ಇರ್ತಕ್ಕಂಥ ಮೆಷಿನ್ಗಳನ್ನಾಗಿ ಮನೇಲೇ ಕೂಡಾಕಬೇಕು ಅಂತ ಹೇಳ್ತಾ ಇದಲ್ಲ, ಆಗ ಮಹಿಳೆಯರಿಗೆ ಕೋಪ ಬರೋದಿಲ್ವಾ?
ಹಾಗಾಗಿ ನಾವು ಈ ಮಕ್ಕಳನ್ನು ಇರ್ತಕ್ಕಂಥ ನಿರ್ಣಯವನ್ನು ಇವತ್ತು ಮಹಿಳೆಯರಿಗೆ ಬಿಡಬೇಕು. ಈ ಸಂದರ್ಭದಲ್ಲಿ ಇನ್ನೊಂದು ಸಮಸ್ಯೆ ಏನಪ್ಪ ಅಂತಂದರೆ, ಈ ಫರ್ಟಿಲಿಟಿ ರೇಟ್ ಅಂತ ಕರೀತಾರೆ. ಅಂದರೆ ಒಬ್ಬ ಮಹಿಳೆ ತನ್ನ ಜೀವಮಾನದಲ್ಲಿ ಎಷ್ಟು ಮಕ್ಕಳನ್ನು ಏರಬಹುದು ಅಂತಕ್ಕಂಥದ್ದನ್ನ ನಾವು ಈ ಫಲವತ್ತತೆಯ ದರ ಅಂತ ಕರಿತೀವಿ. ಅದು ಇಡೀ ಪ್ರಪಂಚದಲ್ಲಿ ಫಲವತ್ತತೆಯ ದರ ಎಷ್ಟಪ್ಪ ಇದೆ ಅಂದರೆ 2.2 ಇದೆ. ಆದರೆ ಭಾರತದಲ್ಲಿ ಈ ಫಲವತ್ತತೆಯ ದರ 2.0ನಷ್ಟಿದೆ. ಅಂದರೆ ಒಂದು ಆರೋಗ್ಯಕರ ಸಮಾಜದಲ್ಲಿ ಈ ಫಲವತ್ತತೆ ದರ ಎಷ್ಟಿರಬೇಕು ಅಂದರೆ 2.1 ಇರಬೇಕು. ಅದಕ್ಕಿಂತ ಭಾರತ ಕಡಿಮೆ ಇದೆ. ಅಂದರೆ ಭಾರತದಲ್ಲಿ ಸರಾಸರಿ ಮಹಿಳೆಯರು 2 ಮಕ್ಕಳನ್ನಷ್ಟೇ ಮಾಡ್ಕೊಳ್ತಾ ಇದ್ದಾರೆ. ಅದು ಕೂಡ ಸಾಲದಿಲ್ಲ. ಅದು ಒಂದು ಅಸಮತೋಲನ ಸಮಾಜವನ್ನು ಸೃಷ್ಟಿ ಮಾಡ್ತದೆ. ಯಾಕೆ ಅಂತಂದರೆ 1961ರಲ್ಲಿ ಭಾರತದಲ್ಲಿ ಈ ಫಲವತ್ತತೆಯ ದರ 5% ಇತ್ತು. ಅಂದರೆ ನಮ್ಮ ದೇಶದ ಮಹಿಳೆಯರು ಸರಾಸರಿ 5 ಮಕ್ಕಳನ್ನು ಜನ್ಮ ನೀಡ್ತಾಯಿದ್ರು, 5 ಮಕ್ಕಳಿಗೆ. ಆದರೆ ಈಗ ಅದು 2ಕ್ಕೆ ಕುಸಿದಿದೆ. ಹಾಗಾಗಿ ಇದು ಒಂದು ನಾವೆಲ್ಲರೂ ಕೂಡ ಯೋಚಿಸಬೇಕಾದಂಥ ಒಂದು ವಿಚಾರ ಆಗಿದೆ. 2.1 ಇರಬೇಕಿತ್ತು, ಕಡಿಮೆ ಆಗಿರೋದ್ರಿಂದ ಇನ್ನು ಮುಂದಿನ 20-30 ವರ್ಷಗಳಲ್ಲಿ ಅದು ಮತ್ತಷ್ಟು ಕುಸಿತದೆ. ಆಗ ನಮ್ಮ ದೇಶದಲ್ಲಿ ಜನಸಂಖ್ಯೆಯ ಬೆಳವಣಿಗೆಯ ದರ ತೀವ್ರ ಕುಸಿತ ಕಂಡು ಯುವಜನರು ಕಣ್ಮರೆಯಾಗಿ ವೃದ್ಧರ ನಾಡಾಗ್ತಕ್ಕಂಥ ಒಂದು ಅಪಾಯ ಇದೆ. ಈಗಾಗಲೇ ಜಪಾನ್, ಚೀನಾ, ಸೌತ್ ಕೊರಿಯಾ ದೇಶಗಳು ಈ ಅಪಾಯವನ್ನು ಎದುರಿಸ್ತಾ ಇದೆ. ಚೀನಾದಲ್ಲಿ ನೋಡಿರ್ಬೋದು, ಅಲ್ಲಿ ಒಂದೇ ಮಕ್ಕಳಿರಬೇಕು ಅಂತಕ್ಕಂಥ ಪಾಲಿಸಿಯನ್ನು ತಂದ ನಂತರ ಜನಸಂಖ್ಯೆಯಲ್ಲಿ ತೀವ್ರವಾಗಿ ಕುಸಿತ ಕಾಣ್ತು. ಹಾಗಾಗಿ ಭಾರತ ಚೀನಾವನ್ನು ಮೀರಿಸಿ ಜನಸಂಖ್ಯೆಯಲ್ಲಿ ನಂಬರ್ 1 ದೇಶ ಆಯಿತು. ಚೀನಾದಲ್ಲಿ ಈಗ ಹೆಂಗಪ್ಪ ಪರಿಸ್ಥಿತಿ ಆಗಿದೆ ಅಂದರೆ 2 ಮಕ್ಕಳು ಮಾಡ್ಕೊಳ್ಳಿ, 3 ಮಕ್ಕಳು ಮಾಡ್ಕೊಳ್ಳಿ ಅಂತೇಳಿ ಆ ಮಹಿಳೆಯರಿಗೆ, ಕುಟುಂಬಕ್ಕೆ ಇನ್ಸೆಂಟಿವ್ ಕೊಡ್ತಕ್ಕಂಥ, ಹಲವಾರು ಸೌಲಭ್ಯ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಅಲ್ಲಿನ ಜನಸಂಖ್ಯೆ ಹೆಚ್ಚಾಗಲಿಕ್ಕೆ ಕಷ್ಟ ಆಗ್ತಾ ಇದೆ. ಅಂದರೆ ಈ ಫರ್ಟಿಲಿಟಿ ರೇಟ್ ಅಂತಕ್ಕಂಥದ್ದು ಒಂದು ಸಲ ಕುಸಿದ್ರೆ ಅದನ್ನು ಮೇಲೆತ್ತಕ್ಕಂಥದ್ದು ಬಹಳ ಕಷ್ಟವಾಗಿದೆ. ಹಾಗಾಗಿ ನಾವು ಈ ಫರ್ಟಿಲಿಟಿ ರೇಟ್ ಬಗ್ಗೆ ಕೂಡ ಗಮನ ಕೊಡಬೇಕು. ಆದರೆ ಅದಕ್ಕಿಂತ ಮುಂಚೆ ಕೆಲವು ಪೂರ್ವ ಷರತ್ತುಗಳಿವೆ. ಏನಪ್ಪ ಅಂತಂದರೆ, ಈಗ ನಾನು ಈಗಾಗಲೇ ಏನು ಚರ್ಚೆ ಮಾಡಿದ್ನಲ್ಲ, ಈ ಯಾವ ಸಮಸ್ಯೆಗಳನ್ನ ಮಹಿಳೆಯರು ಫೇಸ್ ಮಾಡ್ತಾ ಇದ್ದಾರೆ, ಶಿಕ್ಷಣ ದುಬಾರಿಯಾಗಿದೆ, ಉದ್ಯೋಗ ಸಿಗ್ತಾ ಇಲ್ಲ, ಬಾಡಿಗೆ ಮನೆಗಳು ರೇಟು ತುಂಬ ಜಾಸ್ತಿ ಆಗಿದೆ, ಸ್ವಂತ ಮನೆ ಅಂತಕ್ಕಂಥದ್ದು ಕನಸಾಗಿದೆ. ಇಂತಹ ಸಮಸ್ಯೆಗಳನ್ನ ಸರ್ಕಾರ ಬಗೆಹರಿಸ್ತಾನೆ ನೀವು ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಯಾರು ಕೂಡ ಮಕ್ಕಳು ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಏನು ಮಾಡಬೇಕು, ಈ ಒಂದು ಏನು ಲೈವ್ಲಿಹುಡ್ ಏನಿದೆ ಜನರದ್ದು, ಇದನ್ನು ಮೇಲೆತ್ತಲಿಕ್ಕೆ ಸರ್ಕಾರ ಒಂದು ಪ್ರಯತ್ನ ಮಾಡಬೇಕು. ಯಾರೆಲ್ಲ ಮಕ್ಕಳು ಮಾಡ್ಕೊಳ್ಳಿ ಅಂತ ಬಿಟ್ಟಿ ಉಪದೇಶ ಕೊಟ್ರಲ್ಲ, ಅವರೆಲ್ಲ ಫಸ್ಟ್ ಮಾಡಬೇಕಿರೋ ಕೆಲಸ ಏನಪ್ಪ ಅಂತಂದರೆ ಶಿಕ್ಷಣ, ಆರೋಗ್ಯ ಇವುಗಳನ್ನ ಚೆನ್ನಾಗಿ ಮಾಡಿ ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ತಂದು ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡಬೇಕಾಗ್ತದೆ. ಇನ್ನೊಂದು ವಿಚಾರ ನಮ್ಮ ಭಾರತದಲ್ಲಿ ಯೋಚನೆ ಮಾಡಬೇಕು ಅಂತಂದರೆ, ಮುಖ್ಯವಾಗಿ ದಕ್ಷಿಣದ ರಾಜ್ಯಗಳು ಈ ಜನಸಂಖ್ಯೆ ನಿಯಂತ್ರಣವನ್ನು ಹೆಚ್ಚಾಗಿ ಚೆನ್ನಾಗಿ ಮಾಡಿವೆ. ಹಿಂದಿ ಮಾತನಾಡ್ತಕ್ಕಂಥ ರಾಜ್ಯಗಳು ಜನಸಂಖ್ಯೆ ನಿಯಂತ್ರಣ ಮಾಡುವಲ್ಲಿ ವಿಫಲವಾಗಿವೆ. ಹಾಗಾಗಿ ಇಲ್ಲೂ ಕೂಡ ಒಂದು ಅಸಮತೋಲನವಾಗಿದೆ. ದಕ್ಷಿಣದ ರಾಜ್ಯಗಳಲ್ಲಿ ಸಂಪತ್ತಿನಲ್ಲಿ ನಗರೀಕರಣ ಮತ್ತು ಉತ್ತಮ ಶಿಕ್ಷಣದಿಂದಾಗಿ ಜನಸಂಖ್ಯೆ ನಿಯಂತ್ರಣ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಅದು ಅಭಿವೃದ್ಧಿಯಲ್ಲಿ ಮೇಲು ಬಂದಿದೆ. ಆದರೆ ಉತ್ತರದ ರಾಜ್ಯಗಳು, ಮುಖ್ಯವಾಗಿ ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶದಲ್ಲಿ ಅಲ್ಲಿನ ಒಂದು ಹಿಂದುಳಿದುವಿಕೆ, ಶಿಕ್ಷಣ ಸಿಗದೇ ಇರ್ತಕ್ಕಂಥದ್ದು, ಅಲ್ಲಿನ ಒಂದು ಬಡತನದ ಕಾರಣಕ್ಕಾಗಿ ಅಲ್ಲಿ ಈಗಲೂ ಕೂಡ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಅವು ಹಿಂದುಳಿದಿವೆ. ಹಾಗಾಗಿ ನಾವು ಏನಪ್ಪ ಮಾಡಬೇಕು ಅಂತಂದರೆ, ಈ ಒಂದು ತಾರತಮ್ಯವನ್ನು ತೊಡೆದಾಕಬೇಕಾದ್ರೆ ಸರ್ಕಾರಗಳೇನು ಮಾಡ್ತಾ ಇವೆ, ದಕ್ಷಿಣದ ರಾಜ್ಯಗಳಿಗೆ ತೆರಿಗೆ ಪಾಲನ್ನು ಕೊಡುವಲ್ಲಿ ಅನ್ಯಾಯ ಆಗ್ತಾ ಇದೆ. ಡಿಲಿಮಿಟೇಷನ್ನು ಏನು ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ ಮಾಡಿದ್ರೆ ದಕ್ಷಿಣದ ರಾಜ್ಯಗಳು ಲೋಕಸಭಾ ಸ್ಥಾನಗಳನ್ನು ಕಳೆದುಕೊಳ್ತವೆ, ಈ ಹಿಂದಿ ರಾಜ್ಯಗಳು ಲೋಕಸಭಾ ಸ್ಥಾನಗಳನ್ನು ಹೆಚ್ಚು ಮಾಡ್ಕೊಳ್ತವೆ. ಈ ರೀತಿಯ ಒಂದು ಅಧಿಕಾರ ವಿಕೇಂದ್ರೀಕರಣ ಏನಿದೆ, ಇದು ಉತ್ತರದ ಒಂದು ಹಿಂದಿ ರಾಜ್ಯಗಳಲ್ಲೇ ಕೇಂದ್ರಿತವಾಗ್ತಕ್ಕಂಥ ಅಪಾಯವಿದೆ. ಹಾಗಾಗಿ ದಕ್ಷಿಣದ ರಾಜ್ಯಗಳು ನಮಗೆ ಡಿಲಿಮಿಟೇಷನ್ನು ಬೇಡ, ನೀವು ತೆರಿಗೆ ಪಾಲಲ್ಲಿ ಅನ್ಯಾಯ ಮಾಡಬೇಡಿ ಅಂತಕ್ಕಂಥ ಕೂಗನ್ನು ಎತ್ತುತ್ತಾ ಇವೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಇದಕ್ಕೆ ಕಿವಿಗೊಡಬೇಕೇ ಹೊರತು ಅದು ಬೇರೆ ಕಡೆ ಗಮನ ಕೊಟ್ಟರೆ ಈ ಸಮಸ್ಯೆ ಅಂತಕ್ಕಂಥದ್ದು ಮತ್ತಷ್ಟು ಮತ್ತಷ್ಟು ಬಿಗಡಾಯಿಸ್ತದೆ. ಈ GST ಬಂದಮೇಲಂತೂ ರಾಜ್ಯಗಳು ತಮಗಿದ್ದಂಥ ತೆರಿಗೆ ಸಂಗ್ರಹದ ಎಲ್ಲ ಹಕ್ಕುಗಳನ್ನು ಕಳೆದುಕೊಳ್ಳೋದ್ರಿಂದ ಎಲ್ಲದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಅವಲಂಬಿಸಬೇಕಾಗಿದೆ. ಆದರೆ ಕೇಂದ್ರ ಸರ್ಕಾರ ಈ ಮಲತಾಯಿ ಧೋರಣೆ ಮಾಡ್ತಾ ಇರೋದ್ರಿಂದ ಈ ಸಮಸ್ಯೆ ಮತ್ತಷ್ಟು ಮಗದಷ್ಟು ಬಿಗಡಾಯಿಸಿದೆ. ಹಂಗಾಗೇನೆ ಏನು ದಕ್ಷಿಣ ಭಾರತದ ತಮಿಳುನಾಡಿನ ಸ್ಟಾಲಿನ್ ರವರು, ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರವರು, ಇವರಿಬ್ಬರು ಏನು ಹೇಳ್ತಾ ಇದ್ದಾರೆ, ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ, ನಾವು ಕೂಡ ಹೆಚ್ಚು ಮಕ್ಕಳು ಮಾಡ್ಕೊಳ್ಳೋಣ, ಆಗ ನಮಗೂ ಹೆಚ್ಚು ತೆರಿಗೆ ಪಾಲು ಸಿಗ್ತದೆ, ಆಗ ನಮಗೂ ಈ ಲೋಕಸಭಾ ಕ್ಷೇತ್ರ ಮರು ವಿಂಗಡಣೆಯಲ್ಲಿ ಹೆಚ್ಚು ಲೋಕಸಭಾ ಸ್ಥಾನಗಳು ಸಿಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಇಲ್ಲೂ ಕೂಡ ನಾವು ಯೋಚನೆ ಮಾಡಬೇಕಿರೋದು, ಮಕ್ಕಳು ಮಾಡ್ಕೊಳ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಕಿರ್ತಕ್ಕಂಥದ್ದು ಮಹಿಳೆಯರೇ ಹೊರತು ನಾವ್ಯಾರೋ ಅಲ್ಲ ಅಂತಕ್ಕಂಥದ್ದನ್ನ ನಾವಿಲ್ಲಿ ಮತ್ತೆ ಮತ್ತೆ ಯೋಚಿಸಬೇಕು. ನಮ್ಮನ್ನು ಆಳ್ತಕ್ಕಂಥವ್ರಿಗೆ ಒಂದು ಸ್ಪಷ್ಟ ಮುನ್ನೋಟ ಇರಬೇಕು. ಮುಂದಿನ 20-30 ವರ್ಷಕ್ಕೆ ನಮ್ಮ ದೇಶದ ಜನಸಂಖ್ಯೆ ಎಷ್ಟಿರ್ತದೆ, ಈ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ವೈದ್ಯರು ಬೇಕು, ಎಷ್ಟು ಲಾಯರ್ಗಳು ಬೇಕು, ಎಷ್ಟು ಇಂಜಿನಿಯರ್ಗಳು ಬೇಕು, ಎಷ್ಟು ಶಿಕ್ಷಕರು ಬೇಕು, ಮತ್ತು ಆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಭೂಮಿ ಎಷ್ಟಿದೆ, ಅವ್ರ ಒಡೆತನ ಎಷ್ಟಿರ್ತದೆ, ಶಿಕ್ಷಣ ಹೆಂಗಿರಬೇಕು, ಆರೋಗ್ಯ ಹೆಂಗಿರಬೇಕು, ನೈರ್ಮಲ್ಯ ಹೆಂಗಿರಬೇಕು, ಪರಿಸರ ಹೆಂಗೆ ಉಳಿಸ್ಕೋಬೇಕು, ಈ ರೀತಿಯಾದಂಥ ಮುನ್ನೋಟ ಇಟ್ಕೊಂಡು ದೇಶ ಕಟ್ಟಬೇಕಿತ್ತು. ಆದರೆ ನಮ್ಮನ್ನು ಆಳ್ತಕ್ಕಂಥ ವಿಶ್ವಗುರುಗಳಿಗೆ ಅವೆಲ್ಲ ಕೇಳಬೇಡಿ. ಅವರು ಎಲ್ಲವನ್ನೂ ಕೂಡ ಆರ್ಥಿಕತೆಯನ್ನು ಕುಸಿತ ಮಾಡಿದ್ದಾರೆ, GDPಯಲ್ಲಿ ಕುಸಿತ ಆಗ್ತಾ ಇದೆ, ಪರಿಸರ ನಾಶ ಆಗ್ತಾ ಇದೆ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಬಡವರು ಮತ್ತಷ್ಟು ಬಡವರಾಗ್ತಾ ಇದ್ದಾರೆ. ಈ ಯಾವುದ್ರ ಬಗ್ಗೆನೂ ಅವ್ರಿಗೆ ಚಿಂತನೆ ಇಲ್ಲದಿರೋದ್ರಿಂದ ನಮ್ಮ ದೇಶ ಮತ್ತಷ್ಟು ಸಮಸ್ಯೆಗೆ ಹೋಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ನೀವು ಮತ್ತಷ್ಟನ್ನು ಮಕ್ಕಳು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳೋದು ಮತ್ತಷ್ಟು ಸಮಸ್ಯೆಗೆ ಕಾರಣ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಪದೇ ಪದೇ ಹೇಳಿದ ರೀತಿಯಲ್ಲಿ ಮಹಿಳೆಯರು ಮಕ್ಕಳನ್ನು ಇರ್ತಕ್ಕಂಥ ಯಂತ್ರಗಳಲ್ಲ, ಅವರು ನಮ್ಮಂತೆಯೇ ಎಲ್ಲ ಹಕ್ಕುಗಳನ್ನು ಹೊಂದಿರತಕ್ಕಂಥ ಸಹಜೀವಿಗಳು. ಅವರಿಗೆ ಮುಖ್ಯವಾಗಿ ಸಮಾಜದಲ್ಲಿ, ಸರ್ಕಾರದಲ್ಲಿ, ಸಂಪತ್ತಿನಲ್ಲಿ ಸಮಪಾಲು ಸಿಕ್ಕಿದಾಗ ಮಾತ್ರ ಅವರು ತಮಗೆ ಏನು ಬೇಕು, ತಮಗೆ ಏನು ಬೇಡ ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡ್ತಾರೆ. ಆಗ ನಾವು ಈ ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ಎರಡನೇದಾಗಿ, ಈ ಬಾಣಂತಿಯರ ಸಾವು ಏನಿದೆ, ಪ್ರಸವ ಸಾವು ಏನಿದೆ, ಅದನ್ನು ನಾವು ಬಗೆಹರಿಸಬೇಕು, ಅಪೌಷ್ಟಿಕತೆಯನ್ನು ಬಗೆಹರಿಸಬೇಕು, ಶಿಕ್ಷಣವನ್ನು ಜಾಸ್ತಿ ಮಾಡಬೇಕು ಮತ್ತು ಸ್ವಾತಂತ್ರ್ಯವನ್ನು ಖಾತ್ರಿ ಮಾಡಬೇಕು ಮಹಿಳೆಯರಿಗೆ. ಅವರ ಮಾನಸಿಕ ದೈಹಿಕ ಸಮಸ್ಯೆಗಳನ್ನ ಅಡ್ರೆಸ್ ಮಾಡಬೇಕು, ಪರಿಸರವನ್ನು ಉಳಿಸಬೇಕು, ಗ್ಲೋಬಲ್ ವಾರ್ಮಿಂಗ್ನ ಕಡಿಮೆ ಮಾಡಬೇಕು. ಈ ರೀತಿಯ ಕ್ರಮಗಳನ್ನು ಸರ್ಕಾರ ಆದ್ಯತೆಯಾಗಿ ತೆಗೆದುಕೊಂಡಾಗ ಮಾತ್ರ ನಾವು ಒಂದು ಈ ಫರ್ಟಿಲಿಟಿ ರೇಟನ್ನು ಹೆಚ್ಚು ಮಾಡ್ತಕ್ಕಂಥ ಆರೋಗ್ಯಕರವಾದಂಥ ಕ್ರಮಗಳಿಗೆ ನಾವು ಮುಂದಾಗ್ಬೋದು. ಇದಿಷ್ಟನ್ನು ಮಾಡದೇನೆ ನೀವು 5 ಮಕ್ಕಳು ಮಾಡ್ಕೊಳ್ಳಿ, 4 ಮಕ್ಕಳು ಮಾಡ್ಕೊಳ್ಳಿ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಕ್ರೌರ್ಯ ಆಗಿರ್ತದೆ. ಇನ್ನು ಕೊನೆಯದಾಗಿ ಒಂದು ಮಾತು, ಇದಕ್ಕೆ ಇನ್ನೊಂದು ಪರಿಹಾರ ಇದೆ. ಅದೇನಪ್ಪ ಅಂತಂದರೆ, ಮಹಿಳೆಯರೇ ಏಕೆ ಮಕ್ಕಳನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥ ಪ್ರಶ್ನೆ. ಎಂತೆಂತಹ ಟೆಕ್ನಾಲಜಿ ಆವಿಷ್ಕಾರ ಎಲ್ಲವನ್ನು ಕಂಡುಹಿಡಿತಾ ಇರ್ತಕ್ಕಂಥ ನಾವು ಈ ಗಂಡಸರಿಗೂ ಮಕ್ಳು ಯಾಕೆ ಆಗಬಾರ್ದು, ಆ ರೀತಿಯ ಒಂದು ಸಂಶೋಧನೆ ಯಾಕೆ ಮಾಡಬಾರ್ದು? ಆಗ ಗಂಡಸರಿಗೂ ಮಕ್ಕಳಾದರೆ ಆ ಗಂಡಸು ತನಗೆ ಎಷ್ಟು ಬೇಕೋ, 5 ಬೇಕೋ 10 ಬೇಕೋ, ಎಷ್ಟು ಬೇಕಾದರೂ ಮಕ್ಕಳು ಮಾಡ್ಕೊಳ್ಬಲ್ವಲ್ಲ. ಯಾಕೆ ಪ್ರತಿ ಬಾರಿಯೂ ನಾವು ಮಹಿಳೆಯರನ್ನೇ ಶೋಷಣೆ ಮಾಡಿ ಅವರನ್ನೇ ಮಕ್ಕಳು ಮಾಡ್ಕೊಳ್ಳಿ ಅಂತ ನಾವು ಯೋಚನೆ ಮಾಡಬೇಕು? ಈ ರೀತಿಯ ಒಂದು ಪ್ರಶ್ನೆ ಕೂಡ ಬರ್ತಕ್ಕಂಥ ಒಂದು ಇದಿದೆ. ಹಾಗಾಗಿ ನಮ್ಮ ಸಮುದಾಯ, ಸರ್ಕಾರ ಪ್ರತಿಯೊಬ್ಬರೂ ಕೂಡ ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. 5 ಮಕ್ಕಳು ಮಾಡ್ಕೊಳ್ಳಿ, 10 ಮಕ್ಕಳು ಮಾಡ್ಕೊಳ್ಳಿ ಅಂತಕ್ಕಂಥವ್ರಿಗೆ ಚೀಮಾರಿ ಹಾಕಬೇಕು. ಅದೇ ಸಂದರ್ಭದಲ್ಲಿ ಜನಸಂಖ್ಯೆ ಕುಸಿತ ಆಗಬಾರ್ದು ಅಂತಂದರೆ ಈ ಸಮಾಜವನ್ನು ನಾವು ಮುಂದಿನ ಪೀಳಿಗೆಗೆ ಸಹ್ಯವಾಗಿಡಬೇಕು, ಆರೋಗ್ಯಕರವಾಗಿಡಬೇಕು ಅಂತಂದರೆ ಅತಿ ಅತಿ ಮುಖ್ಯವಾಗಿ ಕೆಲವು ಆರೋಗ್ಯಕರ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.